ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Daily ಮಾಧ್ಯಮ. ನಾನು ಅಶೋಕ್ ದಾವಣಗೆರೆ. ನಮ್ಮ Daily ಮಾಧ್ಯಮ ಚಾನೆಲಲ್ಲಿ ಸಾಕಷ್ಟು ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ಮಾಡಿದ್ದೀವಿ. ಇವತ್ತು ಕೂಡ ಬಹಳ ವಿಶೇಷ ವ್ಯಕ್ತಿಯೊಬ್ಬರ ಸಂದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದೀವಿ. ಇವ್ರ ಬಗ್ಗೆ ಹೆಚ್ಚು ಇಂಟ್ರೊಡಕ್ಷನ್ ನಾನು ಕೊಡಲ್ಲ. ಅವ್ರನ್ನ ಇಂಟರ್ವ್ಯೂ ಮಾಡುವಾಗ ನಿಮಗೆ ಅವ್ರ ಬಗ್ಗೆ ಸಾಕಷ್ಟು ಮಾಹಿತಿ ಗೊತ್ತಾಗುತ್ತೆ. ಆದರೆ ಬಹಳ ಮುಖ್ಯವಾಗಿ 30 ವರ್ಷಗಳಿಂದಲೂ ಕೂಡ ಇವರು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ನಟರಾಗಿ ಅನೇಕ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ದೊಡ್ಡ ನಟರಿಗೆ ಸಿನಿಮಾಗೆ ನಾಯಕರಾಗುವ ಮೊದಲು ಸ್ಟಂಟನ್ನು, ಜಿಮ್ನಾಸ್ಟಿಕ್ಕನ್ನು ಹೇಳ್ಕೊಟ್ಟಂಥವ್ರು. ಸೊ ಅವರ ಹೆಸರನ್ನು ಕೇಳಿದಾಗ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗತ್ತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್.
ಸರ್ ನಮಸ್ತೆ.
ನಮಸ್ಕಾರ.
ಬನ್ನಿ ಸರ್, ಹೇಗಿದ್ದೀರಿ ಸರ್? ಸರ್ ಚೆನ್ನಾಗಿದ್ದೀನಿ ಸರ್.
ನಾನು ಚೆನ್ನಾಗಿದ್ದೀನಿ ಸರ್, ತಾವು ಹೇಗಿದ್ದೀರಿ? ಎಸ್, ನೋಡಿ ನಾನು ಕೆಳಗಡೆ ನಮ್ಮ ಇವತ್ತಿನ ಸಂದರ್ಶನ ಬಹಳ ವಿಶೇಷ ವ್ಯಕ್ತಿಯ ಸಂದರ್ಶನ ಅಂತ ಹೇಳಿದೆ. ಎಸ್, ನಮ್ಮ Appu Venkatesh ಸರ್. ನನಗೆ ಬಹಳ ವರ್ಷಗಳಿಂದಲೂ ಕೂಡ Appu Venkatesh ಸರ್ ಗೊತ್ತು. ನಾನು ಮೀಡಿಯಾದಲ್ಲಿ ಏನು ನಾನು ಜರ್ನಿ ಶುರು ಮಾಡಿದೆ, ಅಲ್ಲಿಂದಲೂ ಕೂಡ ಅನೇಕ ಚಾನೆಲ್ಗಳಿಗೆ ಅವ್ರನ್ನ ಮಾತನಾಡ್ಸಿದ್ವಿ. ವಿಶೇಷವಾಗಿ ಅಪ್ಪು ಅನ್ನುವಂತಹ ವಿಚಾರ ಬಂದಾಗ ಫಸ್ಟು ಕರೆ ಮಾಡೋದು Appu Venkatesh ಅವರಿಗೆ.
ಹೌದು
ಆದರೆ ಇವರ ಹೆಸರು ವೆಂಕಟೇಶ್ ಹೆಗಡೆ, ಇವರು ಚನ್ನಪಟ್ಟಣದವರು. ಅಪ್ಪು ಅನ್ನುವಂತಹ ಹೆಸರು, Appu Venkatesh ಅನ್ನುವಂಥ ಹೆಸರಿನಿಂದಲೇ ಗುರುತಿಸ್ಕೊಳ್ತಾರೆ. ಯಾಕಂತ ಹೇಳಿದರೆ ರೀಸೆಂಟಾಗಿ Appu ಸಿನಿಮಾ ರೀ ರಿಲೀಸ್ ಆಯಿತು, ನಮಗೆಲ್ಲ ಗೊತ್ತು. puneethrajkumar ಅವರು ಹೀರೋ ಆಗಿ ನಟಿಸಿದಂತಹ ಮೊದಲ ಸಿನಿಮಾ. ಆ ಸಿನಿಮಾ ಬಂದ ನಂತರ ದೊಡ್ಡ ಸಕ್ಸಸ್ ಆಗುತ್ತೆ, ಅಪ್ಪು ಪವರ್ ಸ್ಟಾರ್ ಆಗ್ತಾರೆ, ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಸ್ಟಾರ್ ಆಗಿ ಬೆಳೀತಾರೆ. ಆದರೆ ಅವರು ಆ ಸಿನಿಮಾದಲ್ಲಿ ಮಾಡಿದಂತಹ ಸ್ಟಂಟು, ಆ ಫೈಟು, ಅವರೊಂದು ಕದರ್ ಇತ್ತಲ್ಲ ಆ ಸಿನಿಮಾದಲ್ಲಿ, ಅದಕ್ಕೆಲ್ಲ ಕಾರಣ Appu Venkatesh ಅವರು. ಯಾಕಂದರೆ ಸರಿಸುಮಾರು 4-5 ವರ್ಷ ಅವರಿಗೆ ಟ್ರೈನನ್ನು ಮಾಡಿದರು ಸಿನಿಮಾದಲ್ಲಿ ಹೀರೋ ಆಗೋದಕ್ಕಿಂತ ಮುಂಚೆ.
ಹೌದು
ಸೊ ಆ ಸಿನಿಮಾ ಬಂದ ನಂತರ ಇವರ ಹೆಸರು Appu Venkatesh ಅಂತ ಆಗುತ್ತೆ.
ಹೌದು, ಎಸ್,
ಸೊ ಅದಾದ ಮೇಲೆ ಬಹಳಷ್ಟು ಜನ ದೊಡ್ಡ ದೊಡ್ಡ ಹೀರೋಗಳಿಗೆ ಜಿಮ್ನಾಸ್ಟಿಕ್ ಹೇಳ್ಕೊಟ್ಟಿದ್ದಾರೆ, ಸ್ಟಂಟನ್ನು ಹೇಳ್ಕೊಟ್ಟಿದ್ದಾರೆ. ಸರ್, ಹೇಗಿದೆ ಲೈಫ್?
ಚೆನ್ನಾಗಿ ನಡೀತಾ ಇದೆ. ಯಾಕಂದರೆ ಇವತ್ತೇನಾದರೂ ಒಂದು Appu Venkatesh ಅಂತ ಒಂದು ಹೆಸರು ಬರೋದಕ್ಕೆ ಕಾರಣಕರ್ತರು ನೀವು ಕೂಡ ಸರ್.
ಓಕೆ, ಹಾಂ,
ಯಾಕಂದರೆ ನೀವು ಹಲವಾರು ಚಾನಲ್ ಇದ್ದಾಗ ನನಗೆ ತುಂಬ ಇಂಟರ್ವ್ಯೂಸ್ ಮಾಡಿದ್ದೀರಿ.
ಹೌದು,
ಯಾಕಂತಂದರೆ ನಾನೊಬ್ಬನೇ ಹೆಸರು ಮಾಡಿದ್ದೀನಿ ಅನ್ನೋದು ತುಂಬ ತಪ್ಪಾಗುತ್ತೆ. ಸೊ ತಾವು ಒಂದಷ್ಟು ಚಾನೆಲ್ಗಳು, ಎಲ್ಲ ಚಾನೆಲ್ಗಳು, ಪ್ರತಿಯೊಂದು ಚಾನೆಲ್ಗಳು ಕರೆದು ನಮ್ಮನ್ನು ಈ ಥರ ಇಂಟರ್ವ್ಯೂ ಮಾಡಿದ್ದಕ್ಕೆ ಒಂದಷ್ಟು ಜನಗಳು, ಈಗ ನೋಡಿ ನೀವು Daily ಮಾಧ್ಯಮ ಇವತ್ತು ಬಂದಿದ್ದೀರಿ.
ಹ್ಮ್.
ಸೊ ಇದು ಎಲ್ಲ ನೋಡಿದಾಗ ಒಂದಷ್ಟು ಜನ ನಮ್ಮ ಮೇಲೆ ಆ ಒಂದು ಯೂಟ್ಯೂಬಲ್ಲಿ ಏನು ನೋಡ್ತಾರಲ್ಲ, ನೋಡಿದಾಗ ಒಂದಷ್ಟು ನಮಗಿನ್ನೂ ನೇಮ್ ಬರ್ತದೆ.
ಎಸ್, ಇನ್ಸ್ಪಿರೇಷನ್ ಆಗತ್ತೆ ನೋಡಿದಾಗ, ಓ ಅಂತ.
ಖಂಡಿತ ಖಂಡಿತ ಸರ್. ಇಲ್ಲ, ಆ್ಯಕ್ಚುಲಿ ಏನಂದರೆ ಸರ್, ಇದು ಸುಮಾರು ಜನ ನೋಡ್ತಾರಲ್ಲ ಸರ್, ಈಗ ನಂದು ಕ್ಲಾಸ್ಗಳು ಇದೆ, ಅಲ್ಲಿ ಏನಾದ್ರು ಕೆಲವು ಈ ಬೇರೆ ಬೇರೆ ಕಡೆಯಿಂದೆಲ್ಲ ಸುಮಾರು ಹುಡುಗರುಗಳು ಬರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆಸಕ್ತಿ ಏನಂದರೆ ನಾನು ಆ್ಯಕ್ಟರ್ ಆಗಬೇಕು ಅಂತ.
ಹ್ಮ್
ಸೊ ಫಸ್ಟು ಅವರು ಕಾಂಟ್ಯಾಕ್ಟ್ ಮಾಡೋದು ಫೈಟ್ ಅನ್ನೋ ವಿಚಾರದಲ್ಲಿ ಯಾವುದೇ ಹೀರೋಗಳಾಗಲಿ ಸರ್, ಹೊಸಬ್ರು, ಯಾಕಂದರೆ ಈಗ yash ಆಗಿರ್ಬೋದು, rishabshetty, ಗಣೇಶು, ಇವ್ರು ಹೊಸಬ್ರಾಗಿದ್ದಾಗ ನಾನು ಹೇಳ್ತಿರೋದು, ಅವರು ಸ್ಟಾರ್ ಆಗಿದ್ದಾಗಲ್ಲ, ಇವರು ಒನ್ ಆಫ್ the ಹೊಸಬ್ರಾಗಿದ್ದಾಗ.
ಹ್ಮ್ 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 ಗೊತ್ತಾಯ್ತು. ಕರೆಕ್ಟು.
ಇಲ್ಲ ಈಗ yash ಅವರು ಪ್ರೀತಿ ಇಲ್ಲ ಮೇಲೆ ಧಾರಾವಾಹಿ, ಈಗ ಗಣೇಶ್ ಅವರು ಆ ಒಂದು ಯಾವುದೋ ಕಾಮಿಡಿ ಟೈಮ್ ಅಂತ, ಈ ಟೈಮ್ಗಳಲ್ಲಿ ಅವರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದು, ಅವರು ಯಾವುದೇ ಸ್ಟಾರ್ ಆಗಿರಲಿಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಆದರೆ Appu ಅವರು, Appu Venkatesh ಅವ್ರ ಹತ್ರ ಕಲಿಬೇಕು. ಯಾಕಂದರೆ ಪುನೀತ್ ರಾಜ್ಕುಮಾರ್ ಅವರು ಆ ಮಟ್ಟಕ್ಕೆ Appu ಹಿಟ್ಟಾಗಿತ್ತು ಅವಾಗಲೇ 2000ಲ್ಲಿ.
ಹಾಂ,
ಸೊ ಅದನ್ನೆಲ್ಲ ನೋಡಿ ಅವ್ರ ಹತ್ರನೇ ಕಲಿಬೇಕು ಅಂತ ಬಂದಿದ್ದು ಇದೇ ಯಶು, ಗಣೇಶ್ ಅವರು, ಮತ್ತು ರಿಷಬ್ ಶೆಟ್ಟಿ, ಮತ್ತು ಈಗ ಸುಮಾರು ನಾಯಕ ಪ್ರಜ್ವಲ್ ದೇವರಾಜು, ಮುರಳಿ, ವಿಜಯ ರಾಘವೇಂದ್ರ, ಇನ್ನೂ ಹಲವಾರು ನಟರುಗಳು.
ಗಣೇಶು, ರಿಷಬ್ ಶೆಟ್ಟಿ ಅವರು. ಹ್ಮ್ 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 ಕರೆಕ್ಟ್.
ಈಗ ರಿಷಿ ಅಂತ ಒಬ್ಬರಿದ್ದಾರೆ ನಿಮಗೆ ಕವಲುದಾರಿ ಆ ಆಪರೇಷನ್ ಅವರು, ಈ ಥರ ಸುಮಾರು ಜನಗಳು ಅವ್ರು ಹೊಸಬರಾಗಿ ಬಂದಿದ್ದು.
ಆಪರೇಷನ್ ಅಲಮೇಲದಲ್ಲಿ ನಮ್ಮ ರಿಷಿ. ಹ್ಮ್
ಸುಮಾರು ಜನ ಫೋನ್ ಮಾಡ್ತಾರೆ, ಸರ್ ನೀವು Appu Venkatesh, ಯಾಕಂದರೆ ಡೈರೆಕ್ಟ್ ನಾನು ಸರ್ ನನ್ನ ನಂಬರೇ ಕೊಟ್ಟಿರ್ತೀನಿ ಡೈರೆಕ್ಟ್ರಿಗೆ.
ಗೊತ್ತಾಯ್ತು.
ಸುಮಾರು ಜನ ನಿನ್ನೆ ಸಂಜೆ ಒಬ್ಬರು ಈ ಬೇರೆ ಈಗ ಚನ್ನಪಟ್ಟಣ ಸೈಡಲ್ಲಿ ಅದು ಒಂದು ಯಾವುದೋ ಒಂದು ಹಬ್ಬೂರು ಅಂತ ಯಾವುದೋ ಒಂದು ಊರಿದೆ, ಅಲ್ಲಿಂದ ಒಬ್ಬರು ಫೋನ್ ಮಾಡಿದರು.
ಹ್ಮ್ ಹ್ಮ್
ಏನಂದರೆ ಸರ್ Appu Venkatesh ಬೇಕಾಗಿತ್ತು ಅಂದರು.
ಹ್ಮ್
ಸರ್ ನಾನೇ ಮಾಡ್ತಾ ಇದ್ದೆ ಹೇಳ್ಪಾರ, ನಂಬೋಕ್ಕೆ ಸಾಧ್ಯ ಇಲ್ಲ ಅವರು, ತೆಗಿಯಲ್ಲ.
ಯಾಕಂದ್ರೆ ಯಾರು ನೇರವಾಗಿ ಫೋನ್ ತೆಗಿಯಲ್ಲ ಎಷ್ಟೋ ಜನ.
ಆ ಥರ ಇವ್ರಿಗೆ ಒಂದು 2-3 ಸಲ ಕೇಳಿದ್ರು, ಸರ್ ನೀವು Appu Venkatesh ಅವ್ರನ್ನ?
ಹ್ಮ್ ಹ್ಮ್
ಹ್ಞೂನಪ್ಪ ಹೇಳಪ್ಪ ಸರ್, ನೀವೇ ಮತ್ತೆ ನಿಜಾನ ಸರ್, ಯಾಕೆ ಏನು ಅಂತಂದ್ರೆ, ಅಲ್ಲ ಸರ್ ಈಗ ನೀವು ಎಂಥೆಂಥ ದೊಡ್ಡ ದೊಡ್ಡವ್ರಿಗೆಲ್ಲ ಹೇಳ್ಕೊಟ್ಟಿದ್ದೀರಾ, ಪುನೀತ್ ಅವ್ರಿಗೆ, yash ಅವ್ರಿಗೆ, ಇವ್ರಿಗೆಲ್ಲ, ಅದಕ್ಕೆ ಸ್ವಲ್ಪ ಡೌಟ್ ಆಯ್ತು.
ಹ್ಮ್
ಇಲ್ಲಪ್ಪ ನಾವೇ ಮಾತಾಡ್ತಾ ಇದ್ದೀವಿ, ಅವೆಲ್ಲ ಏನಿಲ್ಲ, ಏನು ಸಮಾಚಾರ ಅಂತ ಯಾವಾಗ ಹೇಳಿದ್ರು, ಇಲ್ಲ ಸರ್ ನಿಮ್ಮ ಹತ್ರ ಫೈಟ್ ಕಲಿಬೇಕು ಅಂತ ಅನ್ಕೊಂಡು.
ಹ್ಮ್.
ಈ ಥರ ತುಂಬ ಜನ.
ಸೊ ಇಲ್ಲಿ ಪ್ರಸನ್ನ ಥಿಯೇಟರ್ ಬಗ್ಗೆ ಹೇಳಿದ್ರು. ಪ್ರಸನ್ನ ಥಿಯೇಟರ್ ಮುಂಭಾಗದಲ್ಲಿ ಬಹಳ ವರ್ಷಗಳಿಂದಲೂ, ಎಷ್ಟು ವರ್ಷ ಸರ್?
35 ಇಯರ್ಸ್ ಆಯಿತು ಪುನೀತ್ ರಾಜ್ಕುಮಾರ್ ಅವರು ಓಪನ್ ಮಾಡ್ಕೊಟ್ಟಿದ್ದು ನಮಗೆ ಅಲ್ಲಿ.
ನೋಡಿ, ಸಿ ಅಲ್ಲಿ ಅಂದ್ರೆ ಪುನೀತ್ ರಾಜ್ಕುಮಾರ್ ಸರ್ ಹೀರೋ ಆಗಿರ್ಲಿಲ್ಲ,
ಆಗಿರಲಿಲ್ಲ ಅವಾಗ, ಇನ್ನೂ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಸರ್.
ಮಾಡ್ತಾ ಇದ್ರು.
ಅವಾಗ ಆ ಸಂದರ್ಭದಲ್ಲಿ ಏನು ಮಾಡಿದ್ರು, ವೆಂಕಟೇಶ್ ಜೊತೆಗೆ ಎಲ್ಲರೂ ಬೇರೆ ಒಂದು ಕ್ಲಾಸ್ ಮಾಡ್ಕೊಳ್ಳಿ ಅಂತಂದ್ರೆ ನಾನಂದೆ ಸರಿ ಆಯ್ತಪ್ಪ ಅದರಲ್ಲೇನಂತೆ, ಯಾಕಂದರೆ ಸುಮಾರು ಜನ ಬಡ ಮಕ್ಕಳಿದ್ದಾರೆ, ಅವರು ಕಲಿಬೇಕನ್ನೋ ಹೊಸಬ್ರು ಆರ್ಟಿಸ್ಟ್ಗಳಿದ್ದಾರೆ, ಅವರು ಅವಾಗಲೇ ಆ ಥರದ ಅವ್ರಿಗೆ ಪುನೀತ್ ಅವ್ರಿಗೆ ಹೊಸಬ್ರು ಕಲೀಲಿ ಅನ್ನೋ ಒಂದು ದೃಷ್ಟಿಯಿಂದ ಅವ್ರು ಏನು ಮಾಡಿದ್ರು, ನಮ್ಮ ಪ್ರಸನ್ನ ಥಿಯೇಟ್ರವರು ಆನಂದಣ್ಣ ಅಂತಿದ್ದಾರೆ ಓನರು, ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಹೇಳಿಸಿ ಒಂದು ನನಗೆ ಪರ್ಮಿಷನ್ ಕೊಡಿಸಿ.
ಹ್ಮ್ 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 ನೋಡಿ. ಹಾಂ ಹಾಂ ಹ್ಮ್ ಗೊತ್ತು.
ಇದಕ್ಕೆ ಇವತ್ತು 35 ವರ್ಷ ಆಯಿತು ಸರ್ ಆ ಕ್ಲಾಸ್ ಓಪನ್ ಮಾಡಿ.
ಅದೇ ಜಾಗದಲ್ಲಿ ಸಿ ಪ್ರಸನ್ನ ಥಿಯೇಟರ್ ಆವರಣದಲ್ಲಿ 35 ವರ್ಷದಿಂದ ಕ್ಲಾಸ್ ಮಾಡ್ತಾರೆ.
ಹೌದು, ಎಸ್, ಅಲ್ಲಿಗೆ ಬಂದಿದ್ದು ಯಶು, ಗಣೇಶ್ ಅವರು.
ಅಲ್ಲಿ ಸಿ ಎಲ್ಲ ಹೀರೋಗಳು ಅದೇ ಪ್ರಸನ್ನ ಥಿಯೇಟರ್ ಆವರಣದಲ್ಲಿ ಬೆಳಗ್ಗೆ ಶೋ ಶುರು ಆಗೋದಕ್ಕಿಂತ ಮುಂಚೆ ಅರ್ಲಿ ಮಾರ್ನಿಂಗ್ ಏನು ಖಾಲಿ ಇರುತ್ತಲ್ಲ ಆ ಜಾಗದಲ್ಲಿ ಇವರು ಜಿಮ್ನಾಸ್ಟಿಕ್ ಅನ್ನ ಸ್ಟಂಟ್ ಅಂದ್ರೆ ಬಾಡಿ ಫ್ಲೆಕ್ಸಿಬಿಲಿಟಿ, ಹೀರೋ ಆದವರಿಗೆ ಫೈಟ್ ಮಾಡೋದಕ್ಕೆ ಬಾಡಿ ಫ್ಲೆಕ್ಸಿಬಿಲಿಟಿ ಬಹಳ ಮುಖ್ಯ, ಅದನ್ನು ಹೇಳ್ಕೊಡ್ತಾರೆ.
ಹೌದು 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 ಹೌದು, ಎಸ್, ಹೌದು ಹೌದು, ಎಸ್
ಒಳಗೆ ಬಂದಾಗ ಸುಮ್ಮನೆ ಹಂಗೆ ನಿಮ್ಮನ್ನು ಮಾತಾಡ್ತಾ ಇರುವಾಗ ಎಲ್ಲ ಗಮನಿಸ್ತಾ ಇದ್ದೆ.
ಎಸ್ ಸರ್,
ನೋಡಿ, ಅಲ್ಲೊಂದು ಅಣ್ಣವ್ರ ಜೊತೆ ಒಂದು ಫೋಟೋ, ಅಪರೂಪದ ಫೋಟೋ ಇದು.
ಅದು ಅಪರೂಪದ ಫೋಟೋ ಸರ್ ಅದು.
ನನ್ಗನ್ಸುತ್ತೆ ಇದು ಅಪ್ಪು ಸರ್ಗೆ ನೀವು ಟ್ರೈನಿಂಗ್ ಮಾಡುವಂತ ಸಂದರ್ಭದಲ್ಲಿ ಅಂತ ಅನ್ಸುತ್ತೆ.
ಎಸ್, ಅವರು ಏನು ಗೊತ್ತಾ ಸರ್, ಆ ಟೈಮ್ ಇದು ನೋಡಿ, ಇದು ಏನಾಗಿದೆ ಗೊತ್ತಾ ಸರ್, ನೋಡಿ ಇದೇ ಲಾನ್, ಇದು ಈ ಜಾಗ ಹಳೆ ಮನೆಯಲ್ಲಿ ಆಯ್ತಾ.
ಹ್ಮ್ ಹ್ಮ್ ಹಳೆ ಮನೆ ಗೊತ್ತಾಯ್ತು.
ಅಪ್ಪಾಜಿ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಅಂದರೆ ಪುನೀತ್ ರಾಜ್ಕುಮಾರ್ ಅವರು ಸ್ಟಂಟ್ ಮಾಡೋದನ್ನ ನೋಡಬೇಕು ಅಂದರೆ ನನಗೆ ಹೇಳಿದರು, ವೆಂಕಟೇಶ್ವರ ನೀವೊಂದು 30-35 ವರ್ಷದಿಂದ ಸಿಗಬಾರ್ದಾಗಿತ್ತಾ?
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹಾ ಹ್ಮ್ <laughs> ಹಾಂ
ಯಾಕಪ್ಪಾಜಿ ಅಂದೆ, ಅಪ್ಪು ಥರ ನಾನು ಪಲ್ಟಿ ಹೊಡೆದು ಬಿಡ್ತಾ ಇದ್ದೆ ಅಂದರು. ಅಂದರೆ ಅವ್ರಿಗೆ ಅಷ್ಟು ಆಸಕ್ತಿ. ಇದು ಏನು ಈ ಫೋಟೋದ ಒಂದು ಇದು ಮಹತ್ವ ಏನು ಅಂತಂದರೆ, ಅವ್ರು ಯಾವಾಗಲೂ ಅಷ್ಟೇ ಸರ್, ಇದು ನೋಡಿ ಅಲ್ಲಿ ಹಿಂದೆ ಕೆಂಪು ಚೇರ್ ಇದೆ, ಆ ಚೇರ್ನ ಹಾಕೊಂಡು ಪುನೀತ್ ಅವ್ರು ಏನೇನು ಸ್ಟಂಟ್ ಮಾಡ್ತಾರೆ ಅದನ್ನು ನೋಡಿ ಖುಷಿ ಪಡೋರು.
ಹಾಂ ಹ್ಮ್ ಹೌದು. ಹ್ಮ್ ಹಾಂ ಹ್ಮ್
ಯಾಕೆ ಅಂತಂದರೆ ಅಪ್ಪುನ ನಾನು ಆ್ಯಕ್ಷನ್ ಹೀರೋ ಮಾಡಬೇಕು, ಆ ಥರ ಸ್ಟಂಟ್ ನೋಡ್ಬೇಕು, ನನ್ನ ಕೈಲಂತೂ ಆಗಲಿಲ್ಲ, ಆ ಥರ ಸ್ಟಂಟ್ ನೋಡಬೇಕು ನಾನು ಅವ್ರ ಸಿನಿಮಾದಲ್ಲಿ ಅಂತ ಅಂದ್ಬಿಟ್ಟು ಆ ಆಸಕ್ತಿಯಿಂದ ಕೂತ್ಕೊಂಡು ಇದು ಯಾವಾಗಲೂ ಕೂತಿರೋರು ಸರ್.
ಹ್ಮ್ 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 ಈ ಚೇರಲ್ಲಿ ಕೂತ್ಕೊಂಡು ದಿನಾಗ್ಲೂ ಅವ್ರು ಮಾಡೋದನ್ನ ನೋಡ್ತಿದ್ರು.
ದಿನ ಇದು ಪಾರ್ಕ್ ಥರ ಇತ್ತು ಅವ್ರ ಮನೆ ಮುಂದೆ, ಕೂತ್ಕೊಂಡ್ರೆ ವಿಶಾಲ ಜಾಗ ಇತ್ತು, ಕೂತ್ಕೊಂಡ್ರೆ ಪೂರ್ತಿ ಜಾಗ.
ಗೊತ್ತಾಯ್ತು, ಅವ್ರ ಮನೆ ಮುಂದೆ ವಿಶಾಲವಾಗಿ ಜಾಗ ಇತ್ತು. ಹ್ಮ್
ಅದರಲ್ಲಿ ನಾವು ಪುನೀತ್ ಅವ್ರಿಗೆ ಬ್ಯಾಕ್ ಫ್ಲಿಪ್ಪು, ಸಮರ್ ಸಾಲ್ಟ್ ಎಲ್ಲ ಮಾಡ್ತಾಯಿದ್ರೆ ಖುಷಿ ಪಡೋರು ಅಪ್ಪಾಜಿಯವರು, ತುಂಬ ಖುಷಿ ಪಡೋರು.
ಹ್ಮ್ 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 ಹ್ಮ್
ಬಂದು ಒಂದ್ಸಲಿ ನೋಡಿ ಈ ಸಂದರ್ಭದಲ್ಲಿ ಏನಾಯಿತು, ಇದು ಬರೋಕ್ಕಿಂತ ಬಿಫೋರು ಮೇಲೆ ಅವರು ಒಂದು ಬಾಲ್ಕನಿ ಥರ ಇತ್ತು.
ಹ್ಮ್ ಓಕೆ. ಹ್ಮ್
ಸರಿ ನೋಡ್ತಾ ಇದ್ರು, ನಿಂತ್ಕೊಂಡು ನೋಡ್ತಾ ಇದ್ರು ಅಪ್ಪಾಜಿ.
ಹ್ಮ್ ಹ್ಮ್ ಹ್ಮ್
ಸರಿ ಅಪ್ಪು ಅವ್ರಿಗೆ ಬ್ಯಾಕ್ ಫ್ಲಿಪ್ ಮಾಡಿಸ್ತಾ ಇದ್ದೆ.
ಹ್ಮ್ ಹ್ಮ್
ಅದೇನು ಅನ್ನಿಸ್ತೇನೋ ಸರ್, ಸಡನ್ನಾಗಿ ಪಟ್ಟಂತ ಬಂದರು, ವೆಂಕಟೇಶ್ವರ ಬನ್ನಿ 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 ಅಂದರು.
ಹ್ಮ್ ಹ್ಮ್ <laughs> ಹಾಂ
ಪಂಚಾಯತ್ಕೊಂಡು ಬರ್ತಾವ್ರೆ, ಪಂಚಾಯತ್ ಕಟ್ಕೊಂಡು ಬರ್ತಾವ್ರೆ. ನಾನು ಅಪ್ಪು ಗಾಬರಿ, ನಾನು ಗಾಬರಿ.
ಹಾಂ
ಯಾಕಪ್ಪಾಜಿ ಏನು, ಬನ್ನಿ ಬನ್ನಿ ಈಗ ಅಪ್ಪು ಮಾಡಿದ್ರಲ್ಲ ಹಿಂದಕ್ಕೆ ಪಲ್ಟಿ ಹೊಡಿತಾರೆ, ನಾನು ಮಾಡಿಸಿ ಬನ್ನಿ ಬನ್ನಿ ಅಂತ ಹಿಡ್ಕೊಂಡೇ ಬಿಟ್ರು.
<laughs> ಅವರಿಗೆ ಅವಾಗ ಅಂದಾಜು ಏಜ್ ಒಂದು 70 ಅಂತ ಆಗಿರುತ್ತೆ.
ಅದ್ಭುತ ಸರ್.
ಅಲ್ವಾ?
ಬಂದ್ಬಿಟ್ಟು ಪಂಚೆ ಕಟ್ಕೊಂಡು ಮಾಡಿಸಿ ಅಪ್ಪು ನಾನು ಇಬ್ಬರು ಸಮಾಧಾನ ಮಾಡಿದ್ವಿ, ಅಪ್ಪಾಜಿ ಬೇಡ, ಯಾಕಂದ್ರೆ ಅವ್ರ ಆಪ್ರೇಷನ್ ಆಗಿ ಅವಾಗ ತಾನೇ ವಾಸಿ ಆಗಿತ್ತು, ನಾನೇ ಎಕ್ಸಸೈಸ್ ಮಾಡಿಸ್ತಿದ್ದೆ, ಮಂಡಿ ಇದಾಗಿತ್ತು ಮೇಟ್ ಹಾಸ್ಪಿಟ್ಲಲ್ಲಿ, ಚೆನ್ನಾಗಾಗಿದ್ರು ಅವ್ರಿಗೆ.
ಹ್ಮ್ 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 ಹೌದು ಹೌದು ಹೌದು. ಮಂಡಿ ಸರ್ಜರಿ ಮಾಡಿಸಿದ್ರು. ಹೌದು. ಹ್ಮ್
ನೋಡಿ ನಾ ಭಗವಂತ ರಾಯರು ನನಗೆ ಅವ್ರಿಗೂ ಮಾಡಿಸುವಂಥ ನನಗೆ ಆಶೀರ್ವಾದ ಮಾಡಿದ್ರು.
ಹ್ಮ್ ಹ್ಮ್
ಯಾಕಂದರೆ ನಾನು ಅವಾಗ ಸ್ಟಾರ್ಟಿಂಗಲ್ಲಿ ನಮ್ಮ ಇಡೀ ಫ್ಯಾಮಿಲಿನೇ ಬಂದು ನಮಗೆ ಅಣ್ಣವ್ರ ಫ್ಯಾನ್ ನಾವು.
ಹ್ಮ್
ನಮ್ಮ ಅಪ್ಪ, ನಮ್ಮಮ್ಮ, ನಾನು, ನಾವು ಚನ್ನಪಟ್ಟಣದಲ್ಲಿದ್ದಾಗ ಅಲ್ಲಿ ಚನ್ನಪಟ್ಟಣದಲ್ಲಿ 3 ಥಿಯೇಟ್ರ್ ಇತ್ತು, ಶಿವಾನಂದ, ಪಾರ್ವತಿ ಮತ್ತು ಮೂರ್ತಿ ಮಾಲ್ ಅಂತ.
ಹ್ಮ್ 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 ಹ್ಮ್
ಅವಾಗ ನಾನು ಚಿಕ್ಕವನು ಸರ್, ಏನಿದು ನಾನು ಹೇಳ್ತಾ ಇರೋದು ಒಂದು 80s.
ಹ್ಮ್ ಗೊತ್ತಾಯ್ತು.
ಅವಾಗೆಲ್ಲ ಸಮಯದ ಗೊಂಬೆ, ಧ್ರುವತಾರೆ, ಈ ರೇಂಜ್, ಆ Time 80s time.
ಹ್ಮ್ 80s.
ನನಗೆ ಚಿಕ್ಕ ಹುಡುಗ, ನನಗೆ ಅವಾಗ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು ನನ್ನ ಪಿಕ್ಚರ್ಗಳಿಗೆ.
ಹ್ಮ್ ಹ್ಮ್
ಆದರೆ ನಾವು ಪೂರ್ತಿ ಕಾಂದಾನ್ ಪೂರ್ತಿ ನಮ್ಮ ಫುಲ್ ಇಡೀ ಫ್ಯಾಮಿಲಿ ಅಣ್ಣವ್ರ ಫ್ಯಾನು.
ಹ್ಮ್
ಒಂದು ಟೈಮ್ ಅಣ್ಣವ್ರಿಗೆ ಎಕ್ಸಸೈಸ್ ಮಾಡಿಸುವಂಥ ಒಂದು ಸಂದರ್ಭ ಬಂದಾಗ ನಮ್ಗೆ ಹೆಂಗೆ ಆಗಬೇಕು ಸರ್?
ಕರೆಕ್ಟ್. ಅದ್ರ ಫೋಟೋಗಳನ್ನ ನೀವು ನೋಡ್ಬೋದು. ಅದ್ರ ಬಗ್ಗೆ ಮಾಹಿತಿನ ಈಗ Appu Venkatesh ಅವ್ರು ಕೊಡ್ತಾರೆ.
ಹೌದು ಹೌದು,
ಅಣ್ಣವ್ರಿಗೆ ಟ್ರೈನ್ ಮಾಡುವಂಥದ್ದು ಆ ಫೋಟೋಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವು ನಮ್ಮ ಡೈಲಿ ಮಾಧ್ಯಮದಲ್ಲಿ ನೋಡ್ಬೋದು.
ಎಲ್ಲ ಡೀಟೇಲಾಗಿ ಹೇಳೋಣ ಸರ್.
ಇನ್ನೊಂದು ಫೋಟೋ ಅಣ್ಣವ್ರದ್ದು ನೀವಿಲ್ಲಿ ನೋಡ್ಬೋದು. ಅಣ್ಣವ್ರದ್ದು ಯೋಗ ಮಾಡ್ತಾ ಇರುವಂತಹ ಫೋಟೋ. ಇದು ಬಹಳ ವಿಶೇಷವಾದಂತಹ ಭಂಗಿ. ಅವರು ಇದನ್ನ ಯೋಗಾನ ಎಷ್ಟು ಅದ್ಭುತವಾಗಿ ಕಲ್ತಿದ್ರು ಮತ್ತು ಯಾವ ಹಂತಕ್ಕೆ ಹೋಗಿದ್ರು ಅದರಲ್ಲಿ ಅನ್ನೋದನ್ನ ನಾವು ನಮ್ಗೆಲ್ರಿಗೂ ಗೊತ್ತು. ಸಿನಿಮಾದಲ್ಲೂ ಕೂಡ ಅದನ್ನ ನೋಡಿದೀವಿ. ಕಾಮನಬಿಲ್ಲು ಅನ್ನುವಂಥ ಸಿನಿಮಾದಲ್ಲಿ ಟೈಟಲ್ ಕಾರ್ಡಲ್ಲಿ ಬರುತ್ತೆ. ಸೊ ಈ ಫೋಟೋ ಬಹಳ ಕಮ್ಮಿ ನಾನು ನೋಡಿರೋದು.
ಹೌದು, ನಿಜ ಸರ್.
ಪರ್ಟಿಕ್ಯುಲರ್ ಫೋಟೋ ಅಂದರೆ ಈ ಭಂಗಿಯಲ್ಲಿರೋ ಫೋಟೋ ಬೇರೆ ಬೇರೆ ಇದಾವೆ, ಬೇರೆ ಬೇರೆದಿದೆ.
ಇದೆ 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 ಹೌದು, ಇದು ತುಂಬ ರೇರ್, ಇದು ರೇರ್ ಫೋಟೋ.
ಸೊ ಇದು ರೇರ್ ಫೋಟೋ, ಒಂದು ಜಿಂಕೆ ಇದ್ರ ಮೇಲೆ ಕೂತಿರುವಂಥದ್ದು.
ಹೌದು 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 ಹೌದು
ಎಷ್ಟನೇ ಇಸ್ವಿ ಅಂತ ಗೊತ್ತಿಲ್ಲ ನಿಮಗೆ.
ಹೌದು.
ಎಲ್ಲಿ ಈ ಫೋಟೋ?
ಇಲ್ಲಿ ಆ್ಯಕ್ಚುಲಿ ಇದು ಅಣ್ಣವ್ರು ಇದ್ರಲ್ಲ, ಆ ಮನೇಲಿ ಇತ್ತು ಈ ಫೋಟೋ.
ಹ್ಞೂ ಹ್ಞೂ ಓಕೆ.
ನಾನಲ್ಲಿ ಕೇಳಿ ಇಸ್ಕೊಂಬಂದೆ, ಯಾಕಂದ್ರೆ ನನಗೆ ತುಂಬ ಖುಷಿ ಆಯಿತು.
ಹಾಂ ಹ್ಞೂ
ಆವಾಗ ಆ ಮನೆಯಲ್ಲಿ ಇದ್ದಿದ್ದನ್ನು ನಾನು ತಗೊಂಡೆ. ಯಾಕೆ ಅಂತಂದರೆ ಇದು ಯೋಗ ತುಂಬ ಚೆನ್ನಾಗಿ ಮಾಡೋರು.
ಹ್ಞೂ ಹ್ಞೂ ಹಾಂ, ಅದ್ಭುತ.
ಅದಾದಮೇಲೆ ಅವ್ರಿಗೆ ಮಂಡಿ ಮತ್ತು ಸೊಂಟ ಆಪ್ರೇಷನ್ ಆಯಿತು ಸರ್.
ಹ್ಞೂ, ಕರೆಕ್ಟ್.
ಆಪ್ರೇಷನ್ ಮೇಹಟ್ ಹಾಸ್ಪಿಟ್ಲಲ್ಲಿ.
ಹ್ಞೂ
ಅವಾಗ ನಾನು ಅಪ್ಪು ಜೊತೆ ನಾನು ಹೋಗಿದ್ದೆ ಮೇಹಟ್ ಹಾಸ್ಪಿಟ್ಲಿಗೆ ಅವ್ರ ಆಪ್ರೇಷನ್ ಟೈಮಲ್ಲಿ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಸಂದರ್ಭದಲ್ಲಿ ಏನಾಯಿತು, ಯೋಗ ಮಾಡೋಂಗಿರಲಿಲ್ಲ ಆಪ್ರೇಷನ್ ಆದಮೇಲೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸೊ ಆ ಟೈಮಲ್ಲಿ ನನಗೆ ಅದು ಹೇಳೋದಲ್ಲ ಅದೃಷ್ಟ, ರಾಯರು ನಾನು ಕೊಟ್ಟಿದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವ್ರಿಗೆ ಎಕ್ಸಸೈಸ್ ಮಾಡಿಸುವಂಥದ್ದು ಒಂದು ಅದೃಷ್ಟ ನನಗೊಂದು ಟೈಮ್ ಸಿಕ್ತು.
ಹ್ಞೂ
ಆವಾಗ ಅವರೇ ಹೇಳ್ತೀವಿ ವಾಕಿಂಗ್ ಮಾಡ್ಬೇಕಾದ್ರೆ ಈ ಆಪ್ರೇಷನ್ ಟೈಮಲ್ಲೆಲ್ಲ ಈ ಕಾಲಿಗೆ ಎಕ್ಸಸೈಸ್ ಮಾಡಿಸೋದು ಇದೆಲ್ಲ ಮಾಡಿಸ್ತಾ ಇದ್ದೆ, ಚೆನ್ನಾಗಾದರು.
ಹ್ಞೂ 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 ಹ್ಞೂ
ಅದಾದಮೇಲೆ ಡಾಕ್ಟ್ರ್ ಹೇಳಿದ್ರಂತೆ, ಇನ್ಮೇಲೆ ಯೋಗ ಮಾಡೋಕೆ ಹೋಗಿ, ಯಾಕಂದ್ರೆ ಕಾಲೆಲ್ಲ ಮಡಚ್ಬೇಕಲ್ಲ, ಇದು ಸೊಂಟ ಆಪ್ರೇಷನ್ ಮಂಡಿ ಆಪ್ರೇಷನ್ ಆಗಿತ್ತಲ್ಲ.
ಮಡಚಬೇಕು. ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಇವರು ವಾಕಿಂಗ್ ಮಾಡ್ತಾ ಮಾಡ್ತಾ ನನಗೆ ಒಂದು ಮಾತಂದರು, ವೆಂಕಟೇಶ್ವರೇ ಈಗ ಊಟ ಮಾಡ್ತೀವಿ, ಅದು ಜೀರ್ಣ ಆಗ್ಬೇಕಂದ್ರೆ ಏನು ಮಾಡ್ಬೇಕು?
ಹ್ಞೂ
ಏನು ಮಾಡ್ಬೇಕಪ್ಪಾಜಿ? ಎಕ್ಸಸೈಸ್ ಮಾಡಬೇಕು, ಮತ್ತು ಯೋಗ ಮಾಡೋಂಗಿಲ್ಲ, ಏನು ಮಾಡೋದು, ಬನ್ನಿ ಇಲ್ಲಿ ಅಂದರು. ನಾನು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದರೆ ಅಲ್ಲಿ ಸಿಂಗಲ್ ಸ್ಟೇಷನ್ ಬಿಟ್ಟು ನಿಮ್ಗೆ ಫೋಟೋ ಕೊಟ್ಟಿದ್ದೀನಿ, ಅದು ನಿಂಗೆ ಎಳಿತಾ ಇರುವಂಥ ಫೋಟೋ, ಅದು ಅಪ್ಪುವರ್ಗೆ ಹಾಕ್ಸಿದ್ದೆ ಅವ್ರು ಮಾಡೋದಕ್ಕೆ.
<laughs> ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟ್, ಹೌದು. ಹಾಂ
ಇವ್ರ ಅಪ್ಪಾಜಿ ಇದನ್ನು ಹಿಡ್ಕೊಂಬಿಡೆ, ಇದು ಮಾಡಿಸಿ ಬನ್ನಿ ಅಂತ.
<laughs> ಹ್ಞೂ
ಅಪ್ಪು ಗಾಬರಿ, ನಾನು ಗಾಬರಿ, ಇದು ಅಪ್ಪಾಜಿ ಇದು ಹುಡುಗರು ಮಾಡೋಂಥದ್ದು, ವಯಸ್ಸಾಗಿರೋ ಜಾಸ್ತಿ ಇದಾಗಿ ಬೇಡ, ನೀವು ಮಾಡೋಂಗಿಲ್ಲ ಅಂತ.
ಹ್ಞೂ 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 ಹ್ಞೂ
ಎಷ್ಟು ಹೇಳಿದ್ರು ಕೇಳಿಲ್ಲ, ಅಪ್ಪುನೂ ಹೇಳಿದ್ರು ಕೇಳಿಲ್ಲ, ನಾನು ಹೇಳಿದ್ರು ಕೇಳಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಮ್ಮವ್ರು ಬಂದರು, ವೆಂಕಟೇಶ್ವರೇ ಅವರು ಹೇಳಿದ ಮತ್ತೆ ಕೇಳಲ್ಲ, ನೀವು ಒಂದು ಕೆಲಸ ಮಾಡಿಸಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಮಾಡಿಸಿ ಅಂದ್ರೆ ಅವಾಗ ಆ ಅದೃಷ್ಟ ನನಗೆ ಸಿಕ್ತು.
ಹ್ಞೂ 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 ಹ್ಞೂ.
ಅದು ನಾನು ನಿಮ್ಗೆ ಇನ್ನೂ ಡೀಟೇಲಾಗಿ ಹೇಳ್ತೀನಿ ಸರ್, ಇನ್ನೂ ಹೇಳ್ತೀನಿ ಸರ್.
ಎಸ್, ಇನ್ನೂ ಡೀಟೇಲಾಗಿ ಅದನ್ನ ಮಾತಾಡೋಣ.
ಅದು ತುಂಬ ಕೆಲಸ ತುಂಬ ಇದೆ, ಇಂಟ್ರೆಸ್ಟಿಂಗ್ ಅದರಲ್ಲಿ ತುಂಬ ಇದೆ, ಅದಕ್ಕೆ ಹೇಳ್ತೀನಿ ಅದು ನಾನು.
ಹೌದಾ? ಹಾಗೆ ಖಂಡಿತ ಡೀಟೇಲಾಗಿ ಮಾತಾಡೋಣ. ಇದೊಂದು ಫೋಟೋ ಸಿ, ಇದು ಅಪ್ಪು ವೆಂಕಟೇಶ್ ಅವರು ಒಂದು ಪೌರಾಣಿಕ ಪಾತ್ರಕ್ಕೆ ವೇಷ ಹಾಕಿರೋದು.
ಹೌದು, ನಾಟಕ. ಹೌದು ಸರ್, ಇದು ಪ್ರಚಂಡ ರಾವಣದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೆ.
ಯಾವ ಪಾತ್ರ ಅದು? ಹ್ಞೂ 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 ಹ್ಞೂ
ಇದು ಕಲಾಕ್ಷೇತ್ರದಲ್ಲಿ ನಾವು ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ನಮ್ಮ ತಂದೆಯವರು ತುಂಬ ದೊಡ್ಡ ಕಲಾವಿದರು ಡ್ರಾಮಾದಲ್ಲಿ, ರೇವಣ್ಣ ಅಂತೇಳಿ HL ಅಲ್ಲಿ ಲಲಿತ ಕಲಾ ಸಂಘ ಅಂತ ಓಪನ್ ಮಾಡಿಕೊಂಡು ಅವರು ನಾಟಕ ಅಲ್ಲಿ ಇದು ಮಾಡೋರು.
ಹಾಂ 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 ಹಾಂ. ಓಕೆ.
ಸೊ ಅವರಿಂದ ನಮಗೆ ಈ ಒಂದು ಅವಕಾಶ ಸಿಕ್ಕಿ ಒಂದು ಪಾತ್ರನೂ ಮಾಡಿದೆ ನಾನು.
ಹೌದಾ?
ಹೌದು, ಕಲಾಕ್ಷೇತ್ರದಲ್ಲಿ.
ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಚಂಡ ರಾವಣ ಅಂತ ಪಾತ್ರ.
ನಾವು ನೋಡಿ, ಇದು ನನ್ನ ಮಗ ಇವನು ಅರ್ಜುನ್ ಹೆಗ್ಡೆ ಅಂತೇಳಿ.
ಸೊ ಇಲ್ಲಿ ಅವ್ರ ಮಗ, ಇವನ ಹೆಸರೇನು ಸರ್? ಅರ್ಜುನ್ ಹೆಗಡೆ ಅಂತ ಅಪ್ಪು ವೆಂಕಟೇಶ್ ಅವ್ರ ಮಗ.
ಹಾಂ ಹಾಂ ಇವನೇ.
ಇವರು ಕೂಡ ಪೌರಾಣಿಕ ಪಾತ್ರಕ್ಕೆ ಗೆಟಪ್ ಹಾಕಿರೋದು.
ಹೌದು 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 ಸರ್, ಇದು ಒಂದು
ಯಾವ ಪಾತ್ರಕ್ಕೆ ಹಾಕಿರೋದು ಇದು?
ವಿಭೀಷಣ.
ವಿಭೀಷಣ ಪಾತ್ರ ಆವಾಗಲೇ ಹೇಳಿದ್ನಲ್ಲ, ವಿಭೀಷಣನ ಪಾತ್ರಕ್ಕೆ ಒಂದು ಪಾತ್ರ ಮಾಡಿ.
ಹಾಂ, ಹಾಂ. ಹ್ಞೂ.
ಇದು ಆ್ಯಕ್ಚುಲಿ ಇದೇನು ಗೊತ್ತಾ ಸರ್, ಇದಕ್ಕೆ ಡೈರೆಕ್ಷನ್ ಬಂದು ರಂಗಶ್ರೀ ರಂಗಸ್ವಾಮಿ ಅಂತೇಳಿ ಅವರು, ಮತ್ತು ಅವ್ರ ಜೊತೆ ಕೆಲಸ ಮಾಡಿದ್ರು ನಮ್ಮ ತಂದೆಯವರು ಕೂಡ.
ಹಾಂ. ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ತಂದೆ ರೇವಣ್ಣ ಅಂತೇಳಿ ಅವರು ದೊಡ್ಡ drama artist.
ಹ್ಞೂ ಹ್ಞೂ. Okay okay okay
so ಅವರ ಒಂದು ಆಶೀರ್ವಾದದಿಂದ ನಾನೇ ಆಗಲಿ ನನ್ನ ಮಗನೇ ಆಗಲಿ ಮಾಡೋದಂಥವ್ರು.
ಓಕೆ.
ಇದೇನಂತಂದರೆ ವಜ್ರಮುನಿಯವರ ಮೊಮ್ಮಗ ಇದಾರಲ್ಲ ಸರ್, ಅವರು ಚಿಕ್ಕ ಹುಡುಗ, ಅವು ಎಲ್ಲ ಚಿಕ್ಕ ಮಕ್ಕಳು, ಚಿಕ್ಕ ಟೀಮು.
ಹ್ಞೂ ಹ್ಞೂ. ಹೌದು, ಗೊತ್ತು ಗೊತ್ತು ನನಗೆ. ಹ್ಞೂ.
ಆ ಟೀಮ್ ಜೊತೆ ಒಂದು ಇದು ಮಾಡಿಕೊಂಡು ಅವರು ಡೈರೆಕ್ಷನ್ ಮಾಡಿ ರಂಗಶ್ರೀ ರಂಗಸ್ವಾಮಿ ಸರ್ ಅಂತೇಳಿ ಕಲಾಕ್ಷೇತ್ರದಲ್ಲಿ ಆ ಟೈಮಲ್ಲಿ ವಿಭೀಷಣನ ಪಾತ್ರ ಮಾಡಿದ್ದು ಸರ್.
ಓಕೆ ಓಕೆ. ಅದ್ಭುತ ಅದ್ಭುತ, ಮಜವಾಗಿದೆ. ಇದು ನಿಮ್ಮ ಮಿಸಸ್ ಜೊತೆ ಫ್ಯಾಮಿಲಿ ಫೋಟೋ.
ನಮ್ಮ ಮನೆಯವರು, ನಮ್ಮ ಮಿಸ್ಸಸ್ಸು ಇದು, ನಾನು ನಮ್ಮ ಮಿಸ್ಸಸ್.
ಎಸ್. ಇದು ವೀಣೆ.
ಎಸ್
ವೀಣೆ ಯಾಕೆ ಅಂದರೆ ಇದು ಆಸಕ್ತಿನ ನುಡಿಸೋಕೆ ಬರುತ್ತಾ?
ಸರ್, ನನ್ನ ದೊಡ್ಡ ಮಗ ಬಂದು ಚಂದನ್ ಹೆಗಡೆ ಅಂತೇಳಿ, ಚಿಕ್ಕ ಮಗ ಬಂದು ಅರ್ಜುನ್ ಹೆಗಡೆ ಅಂತೇಳಿ.
ಓಕೆ ಓಕೆ. ಹಾಂ ಹಾಂ.
ಅವ್ರು ಏನಂತಂದರೆ ಎಲ್ಲ ನುಡಿಸ್ತಾರೆ ಸರ್. ಅವರು ಚಿಕ್ಕದಿಂದನೂ ಮ್ಯೂಸಿಕ್ ಅವರು, Piano, Keyboard, ಈ ವೀಣೆ, ತಬಲಾ ಪ್ರತಿಯೊಂದು ನುಡಿಸ್ತಾರೆ.
ಹೌದಾ? okay. ಹಾಂ ಹಾಂ. ಅಂದರೆ ಎಲ್ಲ ಕ್ಲಾಸ್ ಮಾಡಿದಾರಾ?
ಯಾವುದೌದೌದು ಎಲ್ಲ ಸರ್, ದೊಡ್ಡ ದೊಡ್ಡ ಮಾಸ್ಟರ್ಗಳ ಹತ್ರನೇ ಕಲಿತಾರೆ ಈಗ ಅವರು.
ಹ್ಞೂ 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 ಹ್ಞೂ
ಈ ರವಿ ಕಶ್ಯಪ್ ಸರ್ ಅಂತೇಳಿ ವೆಸ್ಟರ್ನ್ ಅವರು ಬಂದು ಈಗ ಅರ್ಜುನ್ ಜನ್ಯ ಇವರು ಅವ್ರ ಮಕ್ಕಳೆಲ್ಲ ಅಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಗೊತ್ತಾಯ್ತು.
ಅದು ವೆಸ್ಟರ್ನ್ ಕ್ಲಾಸು, ರವಿ ಕಶ್ಯಪ್ ಅಂತ ಸರ್ ಅಂತ.
ಹ್ಞೂ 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 ಹ್ಞೂ.
ಆಮೇಲೆ ದೇವೇಂದ್ರ ಕುಮಾರ್ ಪತ್ತಾರ್ ಅಂತೇಳಿ ಅವರು ಹಿಂದೂಸ್ತಾನಿ ಮೇಷ್ಟ್ರು, ನೀವು ಕೇಳಿದ್ದಾರೆ, ತುಂಬ ದೊಡ್ಡ ಮಾಸ್ಟ್ರು ಅವರು.
ಹಾಂ, ಗೊತ್ತು ನನಗೆ, ಕೇಳಿದ್ದೀನಿ ಕೇಳಿದ್ದೀನಿ ಕೇಳಿದ್ದೀನಿ.
ಪುಟ್ಟರಾಜ ಗವಾಯಿಗೌಡರ ಶಿಷ್ಯ ಅವರು, ಅವ್ರ ಹತ್ರ ಹಿಂದೂಸ್ತಾನಿ ಕಲಿತಾ ಇದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಭಾಗ್ಯಲಕ್ಷ್ಮಿ ಮೇಡಮ್ ಅಂತೇಳಿ ಅವರು ದೊಡ್ಡ ಕಲಾವಿದರು.
ಹ್ಞೂ ಹ್ಞೂ. ಓಕೆ.
ಅವರು ಕರ್ನಾಟಕ ಸಂಗೀತದಲ್ಲಿ ಅವರು ನಂಬರ್ 1.
ಹ್ಞೂ ಹ್ಞೂ.
ಅವ್ರ ಹತ್ರ ಕರ್ನಾಟಕ ಕಲಿತಾ ಇದ್ದಾರೆ ನಮ್ಮ ಮಕ್ಕಳು.
ಓಹೋ ಹೋ ಹೋ.
ಯಾಕಂದ್ರೆ ಅವ್ರನ್ನ ಇಬ್ಬರು ಅಷ್ಟೇ, ಈಗ ದೊಡ್ಡ ಮಗ ಬಂದು BCom, ಚಿಕ್ಕ ಮಗ ಬಂದು 8th standard.
ಹಾಂ ಹಾಂ. okay Okay.
ಇಬ್ಬರೂ ಬರೀ 4.5 ವರ್ಷ ಇದ್ದಾಗಿಂದನೂ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಬೆಳಿಗ್ಗೆ ಹೊತ್ತು ನಂದೇನೇ ಕ್ಲಾಸ್ ಮುಗಿದ್ರು ಸಂಜೆ ಹೊತ್ತು ನಾನು ಮಾಡ್ಬೋದು ಕ್ಲಾಸು, ಆದರೂ ನನ್ನ ಮಕ್ಳಿಗೋಸ್ಕರ ಅವ್ರನ್ನ ಸಂಜೆ ಎಲ್ಲ ಕ್ಲಾಸ್ಗೂ ನಾನೇ ಕರ್ಕೊಂಡು ಹೋಗೋದು ಸರ್.
ಹ್ಞೂ. ಹಾಂ ಹಾಂ.
ಇವತ್ತು ದೊಡ್ಡವನು ಪಾರಿತೋಷಕ ಅಂತೇಳಿ ಒಂದು ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾನೆ, ಜೊತೆಗೆ CA ಮಾಡ್ತಾ ಇದ್ದಾನೆ, BCom ಓದ್ಕೊಂಡು ಹಿಂಗೆ.
ಹ್ಞೂ. ಹಾಂ. CA ಮಾಡಿ. ಅದ್ಭುತ. ನಿಮ್ಮ ಮಕ್ಕಳನ್ನ ನೋಡಿ, ನೀವು ನಿಮ್ಮ ತಂದೆಯವ್ರಿಗೆ ನಟನೆ ಗೊತ್ತು, ರಂಗಭೂಮಿಯಲ್ಲಿದ್ದವರು.
ಹೌದು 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 ಎಸ್,
ಸೊ ಅವರಿಂದ ನಿಮಗೆ ಬಂತು, ನೀವು ಆ್ಯಕ್ಟರ್ ಆದ್ರಿ. ಅನಿರೀಕ್ಷಿತವಾಗಿ ಈ ಸ್ಟಂಟು ಗಿಂಟು ಇದೆಲ್ಲ ಜಿಮ್ನಾಸ್ಟಿಕ್ಕು ಇದಕ್ಕೆ ಬಂತು.
ಹೌದು ಹೌದು ಹೌದು, ಎಸ್ ಎಸ್ ಎಸ್, ಹೌದು ಹೌದು, ಸಂಗೀತ, ಹೌದು.
ದೊಡ್ಡ ದೊಡ್ಡ ಹೀರೋಗಳಿಗೆ, ಅವ್ರ ಫ್ಯೂಚರ್ ಸ್ಟಾರ್ಗಳಿಗೆ ನೀವು ಅವತ್ತಿಗೆನೆ ಇದು ಮಾಡಿದ್ರಿ. ನಿಮ್ಮ ಮಕ್ಕಳಿಗೆ ಸಂಗೀತ ಕ್ಷೇತ್ರ ಭಾಳ ಖುಷಿ ಆಗುತ್ತೆ.
Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವತ್ತು ಅವರೇನು ನಮಗೆ ಪ್ರಶ್ನೆಗಳು ಕೇಳಿದ್ದಾರೆ, ಪ್ರತಿಯೊಂದಕ್ಕೂ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ, ಅವರ ಒಂದು ಜರ್ನಿ ಏನಿದೆ ಪ್ರತಿಯೊಂದು ಇಲ್ಲಿ ಈ ನಮ್ಮ Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಹೇಳಿದ್ದೀನಿ. ದಯವಿಟ್ಟು ಅದನ್ನು ನೋಡಿ, ನಿಮಗೆ ತಿಳಿದಂಥದ್ದು ನೀವು ಕಮೆಂಟ್ ಮಾಡ್ಬೋದು. ನಮಸ್ಕಾರ.